ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಬಿಹಾರದಲ್ಲಿ BJP ನಾಯಕ ಅಂತ ಹೇಳ್ಕೊಂಡು ಓಡಾಡುವಂತಹ ಮನೀಶ್ ಕಶ್ಯಪ್ ಅನ್ನುವಂಥವನಿಗೆ ಆಸ್ಪತ್ರೆಯಲ್ಲಿ ಎಲ್ಲರೂ ಸೇರಿಕೊಂಡು ಚೆನ್ನಾಗಿ ಗೂಸ ಕೊಟ್ಟಿದ್ದಾರೆ. ಜೂನಿಯರ್ ಡಾಕ್ಟರ್ಸು ಮತ್ತು ಡಾಕ್ಟರು ಮತ್ತು ಅಲ್ಲಿದ್ದಂತಹ ಸಿಬ್ಬಂದಿ. ಸೊ ಹಾಗಾದರೆ ಏನು ಈ ಘಟನೆ ಅನ್ನೋದರ ಜೊತೆ ಜೊತೆಗೇನೆ ಇದೇ ವ್ಯಕ್ತಿಯನ್ನು, ಇವನು ಕೇವಲ BJP ನಾಯಕ ಅಲ್ಲ, ಈ ಹಿಂದೆ ಮತ್ತು ಈಗಲೂ ಸಹ ಯೂಟ್ಯೂಬರ್ ಆಗಿದ್ದಾನೆ. ಯೂಟ್ಯೂಬರ್ ಆಗಿದ್ದುಕೊಂಡು ಬಿಹಾರದಲ್ಲೇ ಕೂತ್ಕೊಂಡು ಒಂದು ಹಲ್ಕಟ್ಟು ಕೆಲಸ ತಮಿಳುನಾಡು ವಿರುದ್ಧ ಮಾಡಿರ್ತಾನೆ. ಅವನನ್ನು ತಮಿಳುನಾಡು ಪೊಲೀಸರು ಬಂಧಿಸಿರ್ತಾರೆ, ಬಿಹಾರಕ್ಕೆ ಹೋಗಿ ಎತ್ತಾಕೊಂಡು ಬಂದಿರ್ತಾರೆ. ಅದೇ ಅವನಿಗೆ ಅರ್ಹತೆ ಆಗುತ್ತೆ, BJPಗೆ ಸೇರಿಸ್ಕೊಂಡಿದ್ದಾರೆ ಅವನ್ನ. ಸೊ ಹಾಗಾದರೆ ಯಾರು ಇವನು, ಇವನ ಖತರ್ನಾಕ್ ಹಿನ್ನೆಲೆ ಏನು, ಮತ್ತು ಈಗ ಸರಿಯಾಗಿ ಗೂಸಗಳು ಬಿದ್ದಿದ್ದವಲ್ಲ, ಯಾಕೆ ಬಿದ್ದಿದ್ದಾವೆ ಅನ್ನೋದನ್ನು ವಿವರವಾಗಿ ಹೇಳ್ತೀನಿ. ಮೊದಲಿಗೆ ಇವನ ಹೆಸರು ಮನೀಶ್ ಕಶ್ಯಪ್. 2024ರ ಲೋಕಸಭಾ ಚುನಾವಣೆಗಳಿಗೆ ಕೆಲವು ದಿನಗಳ ಮುಂದೆನೆ BJPಗೆ ಸೇರ್ಕೊಳ್ತಾನೆ. BJPಗೆ ಅವನನ್ನು ಯಾಕೆ ಸೇರಿಸ್ಕೊಳ್ತಾರೆ ಅಂದರೆ, ಅವನ ಅರ್ಹತೆ ಏನು ಅಂದರೆ, ಆಗ ತಾನೇ ತಮಿಳುನಾಡಿನ ಜೈಲಿನಿಂದ ಬಿಡುಗಡೆ ಅಂದರೆ ಬೇಲ್ ಮೇಲೆ ಬಿಡುಗಡೆಯಾಗಿ ಬಂದಿರ್ತಾನೆ. ಯಾಕೆ ಹೋದ ಅವನು ತಮಿಳುನಾಡು ಜೈಲಿಗೆ ಅಂದರೆ, ತನ್ನ ಯೂಟ್ಯೂಬ್ ಚಾನಲ್ ಫೇಮಸ್ ಆಗಬೇಕು ಅನ್ನುವಂತಹ ಕಂತ್ರಿತನಕ್ಕೆ ಒಂದು ಹಲ್ಕಟ್ಟು ಕೆಲಸ ಮಾಡ್ತಾನೆ. ಏನು ಅಂದರೆ, ಬಿಹಾರದಲ್ಲೇ ಕೂತ್ಕೊಂಡು ಒಂದು ರೂಮ್ ಒಳಗಡೆ ಕೂತ್ಕೊಂಡು ಮುಖಕ್ಕೆ ಮೇಕಪ್ ಮಾಡಿಕೊಂಡು, ಯಾರೋ ಹೊಡೆದಿದ್ದಾರೆ ಅನ್ನೋ ರೀತಿಯಲ್ಲಿ ಮೇಕಪ್ ಮಾಡಿಕೊಂಡು, ನಾನೀಗ ತಮಿಳುನಾಡಿನಲ್ಲಿದ್ದೀನಿ, ತಮಿಳುನಾಡಿನಲ್ಲಿರುವ ಕಾರ್ಮಿಕ ನಾನು, ಬಿಹಾರದವನು, ನನ್ನ ಮೇಲೆ ತಮಿಳರು ದಾಳಿ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ ಅಂತ ನಾಟಕ ಕಟ್ತಾನೆ. ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಗುತ್ತೆ. ಆ ನಂತರ ತಮಿಳುನಾಡು ಪೊಲೀಸರು ಅದರ ವಿರುದ್ಧ ತನಿಖೆಯನ್ನು ಆರಂಭಿಸಿದಾಗ ಗೊತ್ತಾಗುತ್ತೆ, ಇದೆಲ್ಲ ಅವನು ತಮಿಳುನಾಡಿಗೆ ಯಾವತ್ತೂ ಬಂದಿಲ್ಲ, ಅವನು ಯಾರೋ ಕಾರ್ಮಿಕನೂ ಅಲ್ಲ, ಅವನೊಬ್ಬ ಯೂಟ್ಯೂಬರ್. ತನ್ನ ಯೂಟ್ಯೂಬ್ ಚಾನಲನ್ನು ಮೇಲಕ್ಕೆ ಎತ್ಕೊಳ್ಳೋದಕ್ಕೆ, ವ್ಯೂವರ್ಶಿಪ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಾಟಕ ಆಡ್ತಿದ್ದಾನೆ ಅಂತ ಅವನನ್ನು ಕಂಡು ಹಿಡಿತಾರೆ. ಅವನು ಬಿಹಾರದಲ್ಲಿರ್ತಾನೆ. ಬಿಹಾರಕ್ಕೆ ಹೋಗುವ ತಮಿಳುನಾಡು ಪೊಲೀಸರು ಒದ್ದು ಎತ್ತುಕೊಂಡು ಬಂದು ತಮಿಳುನಾಡಿನ ಜೈಲಿಗೆ ಹಾಕ್ತಾರೆ. ಕೆಲವು ದಿನ ಜೈಲಲ್ಲಿರ್ತಾನೆ. ಆನಂತರ ಬೇಲ್ ಸಿಗುತ್ತೆ. ಬೇಲ್ ಸಿಕ್ಕ ತಕ್ಷಣ ವಾಪಸ್ಸು ಬಿಹಾರ್ಗೆ ಹೋಗ್ತಾನೆ. BJPಯವರು ಅಂಥವ್ರಿಗೆ ತಾನೇ ಕೈ ಚಾಚ್ಕೊಂಡು ಕಾಯ್ತಾ ಇರ್ತಾರೆ, ಎರಡೂ ಕೈ ಚಾಚ್ಕೊಂಡು ಕಾಯ್ತಾ ಇರ್ತಾರೆ, ಅಂಥವ್ರು ಸಿಗಬೇಕು, ನಮ್ಮ ಪಕ್ಷಕ್ಕೆ ನಾವು ಸೇರ್ಪಡೆ ಮಾಡ್ಕೊಳ್ಬೇಕು ಅಂತ. ಲೋಕಸಭಾ ಚುನಾವಣೆ ಸಂದರ್ಭ ಬೇರೆ, ಇಂತಹ ಹಣಿಮುತ್ತು ಬಿಟ್ಟರೆ ಸಿಗುತ್ತಾ? ಸಿಗಲ್ಲ. ತಗೊಂಡು ಜಾಯಿನ್ ಮಾಡ್ಕೊಂಡ್ರು BJPಗೆ. BJPಯಲ್ಲಿ ನಾಯಕ ಅಂತ ಕರ್ಸ್ಕೊಳ್ಳೋಕೆ ಶುರು ಮಾಡ್ದ. ಇನ್ನು ಆ ಕಂತ್ರಿ ಬುದ್ಧಿ ಹೋಗಲ್ವಲ್ಲ, ಆ ರೌಡಿಸಮ್ಮು, ಆ ಚೀಪ್ ಬಿಹೇವಿಯರು ಅದೆಲ್ಲ ಹೋಗಲ್ವಲ್ಲ ಏನೇ ಮಾಡಿದ್ರು. ಏನಾಗಿದೆ ಅಂದರೆ, ಮೊನ್ನೆ ಬಿಹಾರದ ಪಟ್ನಾದಲ್ಲಿರುವಂತಹ ಅತಿ ದೊಡ್ಡ ಆಸ್ಪತ್ರೆ, ಇಡೀ ಬಿಹಾರ ರಾಜ್ಯಕ್ಕೆ ಅತಿ ದೊಡ್ಡ ಆಸ್ಪತ್ರೆ ಅದು PMCH ಅನ್ನುವಂತಹದ್ದು, Patna medical college and hospital. ಅಲ್ಲಿಗೆ ಇವನು ಯಾರನ್ನೋ ಚಿಕಿತ್ಸೆಗೆ ಅಂತ ಕರ್ಕೊಂಡೋಗಿದ್ನಂತೆ. ಇವನು BJP ನಾಯಕ ಅನ್ಸ್ಕೊಳ್ತಿರೋನು ಬೇರೆ, ಇನ್ನೊಂದು ಕಡೆ ಅವನ ಒಳಗಿರುವಂತಹ ಆ ಕುತಂತ್ರ ಬುದ್ಧಿ, ರೌಡಿಸಮ್ಮು ಎಲ್ಲ ಇದೆಯಲ್ಲ. ಮೊದಲು ನನ್ನ ಪೇಷಂಟ್ಗೆ ನೋಡಬೇಕು, ಆ ನಂತರ ಬೇರೆಯವ್ರ ಪೇಷಂಟನ್ನು ನೋಡಬೇಕು ಅಂತ ಹಠ ಹಿಡಿತಾನೆ. ಡಾಕ್ಟ್ರುಗಳು ಹೇಳ್ತಾರೆ, ಹಾಗೆ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಸಮಾಧಾನವಾಗಿರಿ, ನಿಮ್ಮ ಪೇಷಂಟ್ನ ನೋಡ್ತೀವಿ ಅಂತ. ಅದು ಸಹ ಮಹಿಳಾ ಡಾಕ್ಟರ್. ಆದರೆ ಮಹಿಳಾ ಡಾಕ್ಟರ್ ಹತ್ರ ಹೋಗ್ಬಿಟ್ಟು, ನಾನು ಯಾರು ಗೊತ್ತಾ, ನೀನು ಯಾರ ಜೊತೆ ಮಾತಾಡ್ತಿದ್ಯಾ ಗೊತ್ತಾ, ನನ್ನ ಹೆಸರು ಮನೀಶ್ ಕಶ್ಯಪ್ ಅಂತ. ಆ ಡಾಕ್ಟ್ರು ಪಾಪ, ನನಗೆ ಯಾವ ಮನೀಶ್ ಕಶ್ಯಪ್ಪನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲಪ್ಪ, ನೀನು ಯಾರಾಗಿದ್ರು ಸರಿನೇ, ನಾನು ಸರದಿ ಪ್ರಕಾರನೇ ಟ್ರೀಟ್ಮೆಂಟ್ ಕೊಡೋಕ್ಕಾಗೋದು ಅಂತ ಹೇಳ್ತಾರೆ ಮಹಿಳಾ ಡಾಕ್ಟರ್. ಇವನು ರೊಚ್ಚಿಗೆದ್ದು ಬಿಡ್ತಾನೆ, ನಾನು BJP ನಾಯಕ ಮನೀಶ್ ಕಶ್ಯಪ್ ಅಂತ, ನನ್ನ ಮಾತಿಗೆ ಬೆಲೆ ಕೊಡಲ್ವಾ ನೀನು ಅಂತ ಗಲಾಟೆ ಮಾಡೋಕೆ ಶುರು ಮಾಡ್ತಾನೆ. ಆ ಮಹಿಳಾ ಡಾಕ್ಟರ್ ಮೇಲೆ ಜೋರು ಜೋರಾಗಿ ಕಿರ್ಚಾಡೋಕೆ ಶುರು ಮಾಡ್ತಾನೆ. ಅಷ್ಟು ಸಾಕಿತ್ತು. ಅಲ್ಲಿದ್ದಿದ್ದ ಜೂನಿಯರ್ ಡಾಕ್ಟರ್ಗಳು, ಬೇರೆ ಡಾಕ್ಟರ್ಗಳು, ಆಸ್ಪತ್ರೆಯ ಸಿಬ್ಬಂದಿ ಎಲ್ಲ ಸೇರಿಕೊಂಡು ಹಣ್ಣುಗಾಯಿ ನೀರುಗಾಯಿ ಮಾಡಿ ಹೊಡೆದು ಬಿಸಾಕಿದ್ದಾರೆ. ಅವನ ಜೊತೆಯಲ್ಲಿದ್ದವರು ಹೇಳ್ತಾರೆ, ಸರ್ ಬರೀ ಆಸ್ಪತ್ರೆ ಆವರಣದಲ್ಲಿ ಹೊಡೆದಿಲ್ಲ, ಎತ್ಕೊಂಡೋಗಿ ರೂಮಲ್ಲಿ ಕೂಡ ಹಾಕಿ ಹೊಡೆದಿದ್ದಾರೆ, ಸರಿಯಾಗಿ ಹೊಡೆದಿದ್ದಾರೆ ಸರ್ ಅಂತ. ಆ ನಂತರ ಪೊಲೀಸರು ಅಲ್ಲಿಗೆ ಆಗಮನ ಆಗತ್ತೆ. ಪೊಲೀಸರು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದರೆ ಇವನಿಗೆ ಅಷ್ಟೆಲ್ಲ ಮಾತಾಡ್ತಾನಲ್ಲ, ಅಷ್ಟೆಲ್ಲ ಗೂಂಡಾಗಿರಿ ಮಾಡ್ತಾನಲ್ಲ, ಕಂಪ್ಲೇಂಟ್ ಕೊಡೋಕ್ಕೆ ಧೈರ್ಯ ಬರಲಿಲ್ಲ. ಇಲ್ಲ, ನಾನು ಕಂಪ್ಲೇಂಟ್ ಕೊಡಲ್ಲ, ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ಹೊಡೆದಿದ್ದಾರೆ ಅಂತ ಊರು ತುಂಬ ಗೊತ್ತಾಗ್ಬಿಡುತ್ತೆ, ಇನ್ನೊಂದು ಕಡೆ ಮತ್ತೆ ಏನಾದರೂ ನನ್ನ ಮೇಲೆ ಹಲ್ಲೆ ಆಗ್ಬೋದು ಕಂಪ್ಲೇಂಟ್ ಕೊಟ್ಟರೆ, ಡಾಕ್ಟ್ರುಗಳನ್ನು ನಾನು ಇದು ಮಾಡೋಕ್ಕಾಗೋದಿಲ್ಲ, ಹಾಗೆ ಹಿಂಗೆ ಅಂತ. ಅಲ್ಲಿಗೆ ಒದೆ ತಿಂದು ಬಾಲ ಮುದುರ್ಕೊಂಡು ಸೈಲೆಂಟಾಗಿ ವಾಪಸ್ ಮನೆಗೆ ಹೋಗಿದ್ದಾನೆ. ಇದು BJP ನಾಯಕ ಅಂತ ಕರೆಸ್ಕೊಳ್ಳುವಂತಹ ಮನೀಶ್ ಕಶ್ಯಪ್ ತಮಿಳುನಾಡು ವಿರುದ್ಧ ಷಡ್ಯಂತ್ರ ರೂಪಿಸೋಕೆ ಹೋಗಿ ತಮಿಳುನಾಡು ಪೊಲೀಸರು ಬಿಹಾರಕ್ಕೆ ಹೋಗಿ ಒದ್ದು ಎತ್ಕೊಂಡು ಬಂದಂತಹ ಕ್ಯಾಂಡಿಡೇಟ್ ಇವನು. BJP ಅವನನ್ನು ಸೇರಿಸ್ಕೊಂಡಿದೆ. ಮತ್ತು BJPಗೆ ಅಲ್ಲಿ ಇಬ್ಬರಿಬ್ಬರು ಉಪಮುಖ್ಯಮಂತ್ರಿಗಳು ಬೇರೆ ಇದ್ದಾರೆ ಬಿಹಾರದಲ್ಲಿ. ಬಿಹಾರದ ಚುನಾವಣೆಗಳು ಬೇರೆ ಬರ್ತಾ ಇದೆ. ಅಂತಹ ಪವರ್ಫುಲ್ ಪಕ್ಷದಲ್ಲಿರುವಂತಹ ವ್ಯಕ್ತಿ ಇವನು. ಆದರೂ ಸಹ ಯಾರ ಕೈಗೆ ಸಿಗಬೇಕೋ ಅವ್ರ ಕೈಗೆ ಸಿಕ್ಕಿದ್ದಾನೆ, ಅವರು ಸರಿಯಾಗಿ ಕೊಟ್ಟಿದ್ದಾರೆ. ಇವನ ಗುಂಡಗಿರಿ ಸ್ವಲ್ಪ ಕಡಿಮೆ ಆಗುತ್ತಾ ನೋಡಬೇಕು.
ಅಷ್ಟೇ. ಇದಿಷ್ಟು ಬಿಹಾರದಿಂದ ಬರ್ತಿರುವಂತಹ ಸುದ್ದಿ. ಬಿಹಾರದಲ್ಲಿ ಡಾಕ್ಟರ್ಗಳ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಹೋದಂತಹ BJP ನಾಯಕ ಅಂತ ಕರೆಸ್ಕೊಳ್ಳುವಂತಹ ಪುಡಿ ರೌಡಿ ಮತ್ತು ತಮಿಳುನಾಡಿನಲ್ಲಿ ದಂಗೆ ಮಾಡಿಸುವಂತಹ ಅಥವಾ ತಮಿಳುನಾಡು ವರ್ಸಸ್ ಬಿಹಾರ ಮಾಡೋಕ್ಕೆ ಹೊರಟಂತಹ ಕುತಂತ್ರಿಗೆ ಒದೆ ಬಿದ್ದಿರುವಂತಹ ಸುದ್ದಿ. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.